ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸುತ್ತಾ ಶುಭೋದಯ. ಇವತ್ತೆಲ್ಲ ಶುಭ ದಿನವಾಗಿರ್ತದೆ ನಮ್ಮದು ಅಂತ, ಶುಭ ಸೋಮವಾರ ಅಂತ ಹೇಳ್ತಾ ಇವತ್ತೊಂದು ಗುರುವಾಣಿ, ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಬುದ್ಧ ಭಿನ್ನವಾಗಿ ಆಲೋಚಿಸು ಬುಕ್ಕಿಂದ ಒಂದು ಪಾಠ ಏನು ಬರ್ತದಂತ ನೋಡೋಣ. ನಾವು ಹೇಗಿರ್ಬೇಕು ಇವತ್ತೊಂದು ದಿವಸ? ಎಲ್ಲೋ ಸಿಕ್ಕಾಕೊಂಡಿರ್ತೀವಲ್ಲ, ದಿನ ಒಂದು ಕಡೆ ಕಸ ಬಿದ್ದೇನೆ ಇದ್ದಿರ್ತದೆ, ಏನೋ ಒಂದು ಗೊಂದಲದಲ್ಲಿ ಇದ್ದೇ ಇರ್ತೀವಿ. ಅದರಲ್ಲೂ ಕೂಡ ನಮ್ಮ ಗುರುಗಳು ನಮ್ಮನ್ನು ಹೇಗೆ ಅದರಿಂದ ಪಾರಾಗ್ರಿ ನೀವು ಅಂತ, ಇದು ಮ್ಯಾಜಿಕ್ ಬುಕ್ ಅಂತೀನಿ ನಾನು. ಏನು ಬಂದು ನಮ್ಮ ಮನಸ್ಸಲ್ಲಿ ಇರ್ತದೆ ಅದೇ ಇರ್ತೈತಿ, ಅದನ್ನು ಅಳವಡಿಸ್ಕೊಂಡು ಆಚರಣೆಯಲ್ಲಿ ಇದ್ದೇವು ಅಂದರೆ ಆನಂದವಾಗಿರ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಬಂದಿದೆ ಅಂತ ನೋಡೋಣ. ಯಾವುದೋ ಬಂತಪ್ಪ ಒಂದು. ನಡೆದಿದ್ದು ಏನು ಎಂಬುದಲ್ಲ, ಏನೇ ನಡೆದರೂ, ಯಾವ ಕಾರಣಕ್ಕಾಗಿಯೇ ನಡೆದರೂ ಎಲ್ಲವೂ ನಮ್ಮ ಒಳ್ಳೆಯದಕ್ಕೆ ಎಂದು ಅರ್ಥ ಮಾಡಿಕೊಂಡರೆ, ಅದನ್ನು ನೆನಪಿಟ್ಟುಕೊಂಡರೆ ಯಾವ ನೋವು ಇರುವುದಿಲ್ಲ. ಅರ್ಥ ಮಾಡಿಕೊಳ್ಳಿ ಅಂತ ತಿಳಿಸ್ತಾರೆ. ಎಷ್ಟು ಅದ್ಭುತವಾಗಿ ಬಂತು ನೋಡ್ರಿ. ಅದೇ ಹಿಂದಿಂದು ನಾವು ನೆನಪಿಟ್ಕೊಂಡಕ್ಕೆಸಂದ್ರೇ ಹಿಂಗೆ ನಾವು ಇವತ್ತಿನ ಒಳ್ಳೆಯ ದಿನನೂ ಕೂಡ ಹಾಳು ಮಾಡ್ಕೋತೀವಿ ನಾವು. ಅದು ಏನಾಗ್ತದಂದ್ರೆ, ನಿನ್ನೆ ಒಂದು ಬಾಂಡೆದಾಗ ಅಡುಗೆ ಕುಕ್ಕರ್ನಾಗ ಅನ್ನ ಮಾಡಿದ್ರೆ ಸ್ವಲ್ಪ ಅನ್ನ ಮಿಕ್ಕಿರ್ತೈತಿ. ಮಿಕ್ಕಿದ ಅನ್ನದಾಗೆ ಇವತ್ತಿನ ಹೊಸ ಅಕ್ಕಿ ಹಾಕಿ ನೀರು ಹಾಕಿ ಅನ್ನ ಮಾಡ್ದಂಗೆ ನಮ್ಮ ದಗದು. ಇವಾಗ ನಾವು ಮಾಡೋ ದಗದನೆ ಅಂಥದ್ದು. ಇವಾಗ ಡೈಲಿ ಇವತ್ತಿನ ಹೊಸದೇನು ಮಾಡೋದೇ ಇಲ್ಲ, ಹೊಸದೇನು ಹುಡ್ಕೋದೇ ಇಲ್ಲ. ನಿನ್ನಿಂದೆ ಶುರು. ಗಂಡ ಹಂಗೆ ಅಂದಿದ್ದ, ಮಕ್ಳು ಹಿಂಗೆ ಅಂದಿದ್ರು, ರೊಕ್ಕ ಅಲ್ಲಿ ಹೋಯಿತು, ಮಂದಿ ಮಕ್ಳು ಹಿಂಗೆ ಅಂದರು, ಅದು ನಿನ್ನಿಂದ ಶುರು ಮಾಡ್ತೇವೆ. ಆ ನಿನ್ನಿಂದ ಶುರು ಮಾಡಿದ್ರೆ ಏನಾಗ್ತದೆ? ನಿನ್ನೆ ಅಂದಾಗ ಅಡುಗೆ ಮಾಡಿದ್ರೆ ಏನಾಗ್ತದೆ? ಇವತ್ತಿನ ಅಕ್ಕಿ ಆ ನೀರು ಮಾಡಿದ ಸಮಯ ಎಲ್ಲ ವೇಸ್ಟ್ ಆಯ್ತಲ್ಲ. ಹಂಗೆ ಹಳಸ್ತದ ಅದು. ಇದನ್ನೂ ಹಳಸೋಯ್ತು. ಇವತ್ತು ಒಳ್ಳೆಯ ದಿನನೂ ಕೂಡ ಹಳಸಿ ಹಳಸಿಬಿಡ್ತೀವಿ ನಾವು, ಕೆಡಿಸ್ಬಿಡ್ತೀವಿ ನಾವು ಅಂತ ನನ್ನ ಅನಿಸಿಕೆ ಇದು. ಗುರುಗಳು ಏನು ತಿಳಿಸ್ತಾರಂತ ನೋಡೋಣ. ಏನು, ಜೀವನದಲ್ಲಿ ಎಷ್ಟೋ ರೀತಿಯ ಘಟನೆಗಳು ನಡೆಯುತ್ತಾ ಇರುತ್ತದೆ. ಜೀವನದಂತೂ ನಡೆಯೋದೇ ಇಲ್ಲ. ಇಲ್ಲಿ ಇಲ್ಲೇ ಇದ್ದೀವಿ, ಈ ಸಮುದ್ರದ ದುಃಖದ ಸಮುದ್ರ ಅಂತೀನಿ ನಾನು. ಇದು ಪ್ರಾಪಂಚಿಕ ಜೀವನಕ್ಕೆ ನನಗೆ ಇದು ಆನಂದದ ಜೀವನ ಆಗಲ್ಲ ಇದು. ಯಾಕಂದ್ರೆ ಸುಮ್ಮ ಹುಡುಕಾಕತ್ತೀವಿ ನಾವು, ಆನಂದ ಸಿಗ್ತದೇನೋ ಸಿಗ್ತದೇನೋ, ಯಾವಾಗ ಸುಖ ಸಿಗ್ತದೆ ಯಾವಾಗ ಸುಖ ಸಿಗ್ತದೆ. ಮತ್ತು ಇಲ್ಲಿವರೆಗೂ ಸುಖನೇ ನಲ್ವತ್ತು ವರ್ಷ ದಾಟಿವಿ. ನಲ್ ಈಗ ನಾನಂತೂ ಇವತ್ತು ತಿಳುವಳಿಕೆ ಬಂದ ಮೇಲೆ ಅಂತ ತಿಳಿರಿ, ಈಗ ಮೂವತ್ತೈದು ವರ್ಷ ಹತ್ತು ವರ್ಷ ಅಂತ ಹೆಂಗೋ ಹೋಯ್ತು ತಿಳ್ಕೊಳ್ರಿ. ಈಗ ನಲ್ವತ್ತೈದು ವರ್ಷ ನನಗೆ. ಮೂವತ್ತೈದು ವರ್ಷವೂ ಕೂಡ ಸುಖನೇ ಕಾಣಿಸ್ಲಿಲ್ಲ ಅಂದ್ರೆ ಸುಖ ಅನ್ನೋದು ಎಂಥದ್ದು ಇರ್ತದೆ? ಸುಖ ಅನ್ನೋದು ಎಲ್ಲೈತಿ? ಮತ್ತು ಮೂವತ್ತೈದು ವರ್ಷ ಕಾಣದಿರೋ ಸುಖ ಎಲ್ಲೈತಿ ಅದು? ಇನ್ನು ಎಷ್ಟು ದಿನ ಇನ್ನು ಮುಂದೆ ಮೂವತ್ತೈದು ವರ್ಷ ಹುಡ್ಕಿದ್ರೆ ಸಿಗ್ತದೇನ ಅದು? ಹಿಂದೆ ಮೂವತ್ತೈದು ವರ್ಷ ಹುಡ್ಕಿದ್ರೆ ಸಿಕ್ಕಿಲ್ಲ ಅಂದಮೇಲೆ ಮುಂದೆ ಮೂವತ್ತೈದು ವರ್ಷಕ್ಕೂ ಸಿಗೋದಿಲ್ಲ ಅದು. ಯಾಕಂದ್ರೆ ಅಲ್ಲಿ ಇಲ್ಲ, ಅಲ್ಲಿ ಹುಡ್ಕ್ಯಾಡಕ್ಕೆ ಹುಡುಕಿದ್ರೆ ಸಿಗ್ಬೇಕಂದ್ರೆ ಅಲ್ಲಿಲ್ಲ, ಅಲ್ಲಿಲ್ಲ ನಾವು ಹುಡ್ಕಾಕತ್ತೀವಿ, ಸಿಕ್ಕಿಲ್ಲ ನಮ್ಗೆ. ಎಲ್ಲೈತಿ ಆನಂದ ಆರೋಗ್ಯ ಎಲ್ಲೈತಿ ಅಂದ್ರೆ ಒಳಗೈತಿ. ಆ ಪರಮಾತ್ಮ ನಮ್ಮನ್ನು ಸೃಷ್ಟಿ ಮಾಡಿ ನಾವು ಮಾಡೋ ಈ ಅನಾಚಾರ ಇಂಥವೆಲ್ಲ ಈ ಮನಸ್ಸು ಬುದ್ಧಿ ಮಾಡ್ತೀವಲ್ಲ ನಾವು ಇವೆಲ್ಲ, ಇಂಥದ್ದು ಹುಡ್ಕೊಂಡು ನಾವು ಹೋಗಿ ದೇವ್ರನ್ನ ಕ್ವಶನ್ ಮಾಡೋದು, ಪ್ರಶ್ನೆ ಮಾಡೋದು, ನಮ್ಮ ಬೇಡಿಕೆಗಳನ್ನ ಇಡೋದು, ಈ ಥರ ಮಾಡಿದಾಗ ಋಷಿ ಮುನಿಗಳಿಗೆ ಹೋಗಿ ಕೇಳಿದ್ನಂತ ಗುರುಗಳು, ದೇವ್ರ ಏನು ಮಾಡಬೇಕು ಹಿಂಗಾದ್ರೆ ಎಲ್ಲಿರ್ಬೇಕು ಇವರಿಗೆ, ಎಲ್ಲಿರ್ಬೇಕು ನಾನು, ಎಲ್ಲ ಕಡೆ ಬರ್ತಾರೆ ಇವರು ಅಂತ ಅಂದಾಗ ಅವರು ಬೇರೆ ಎಲ್ಲ ಕಡೆ ಮಾನವರು ಎಲ್ಲ ಕಡೆ ಬೇರೆ ಹುಡುಕಾಕತ್ತಾರ, ಬೇರೆ ಹುಡುಕ್ತಾರೆ ಅವರು, ಅವರು ತಮ್ಮನ್ನು ತಾವು ಹುಡ್ಕೊಳ್ಳಲ್ಲ ಒಳಗೆ, ನೀವು ಒಳಗಿದ್ದು ಬಿಡ್ರಿ ಅಂದ್ರಂತ ಋಷಿ ಮುನಿಗಳು ಪರಮಾತ್ಮಂಗೆ, ಅದೇ ಭಗವಂತನಿಗೆ. ಹಾಗಾಗಿ ಭಗವಂತ ಒಳಗದಾನಂತ, ನಮ್ಮ ಒಳಗದಾನಂತ. ಅದಕ್ಕೆ ನನ್ನನ್ನು ನಾನು ಅರಿತಾ ಒಳಗೆ ಇಳಿತಾ ಹೋದ್ನಂದ್ರೆ ಭಗವಂತನೂ ಸಿಗ್ತಾನ, ಆನಂದನೂ ಸಿಗ್ತದ. ನಾವು ಈ ಭಗವಂತನ ಹುಡುಕ್ಲಕ್ಕ ಊರ ಕೇರಿ ಧೂಪ ಧೂಪ ಹೋಮ ಹವನ ಇವು ಎನರ್ಜಿಗೋಸ್ಕರ ಬೇಕು ಬಿಡ್ರಿ, ಇಲ್ಲ ಅನ್ನಲ್ಲ, ಅವೇ ಹಂಗಾದ್ರೆ ಹೆಂಗ್ರಿ ಅನ್ಬೇಡ್ರಿ, ಬೇಕದು ಎನರ್ಜಿ ಚೈತನ್ಯ ಶಕ್ತಿ ಉದ್ಭವ ಮಾಡಕ್ಕೆ ಬೇಕಾಗ್ತಾವ. ಆದ್ರೆ ಹೈರಾಣಾಗಿ ಹುಡ್ಕೋದು ಬೇಡ ಅಂತ ಏನೋ ಒಂದು ಜರ ಅಷ್ಟೇ. ನಿಯಮಗಳು ಮಾಡಲೇಬೇಕು, ನಿಯಮ ಪ್ರಕಾರನೇ ಇರಬೇಕು ಅಂದ್ರೆ ಭಾಳ ಹೈರಾಣ ಐತಿ, ಅದು ಭಾಳ ಕಷ್ಟ ಐತಿ. ಇವತ್ತು ನಮ್ಮ ಕೈಯಾಗ ಏನೂ ಇರೋದಿಲ್ಲ. ಒಂದು ಹತ್ತು ಕಾಯಿ ಹೊಡಿಲೇಬೇಕು ಒಂದು ದೇವರಿಗೆ ಅಂತಂದ್ರೆ ನಮ್ಗೆ ದುಡ್ಡು ಇರಲಿಲ್ಲ ಅಂದ್ರೆ ಒಂದು ಐದು ಕಾಯಿ ಹೊಡಿಬೇಕಂತಂದು ನಿಯಮ ಹಾಕಿತ್ತ ತಿಳಿರಿ. ಅಕಸ್ಮಾತ್ ನಿಯಮ ಇತ್ತು, ಆ ಹತ್ತು ಕಾಯಿ ಐದು ಕಾಯಿ ಹೊಡೆದ್ರೆ ಚಲೋ ಆಗ್ತದೆ. ಮತ್ತು ನಮ್ಮ ಬಲ್ಲಿ ಐದು ಕಾಯಿ ಹೊಡೆಯೋಷ್ಟು ರೊಕ್ಕ ಇರಲಿಲ್ಲ ಅಂದ್ರೆ ಮತ್ತು ಅದು ಆ ಫೀಲ್ ಇಟ್ಕೊಳ್ಳೋದೇನು, ನಮ್ಗೆ ಚಲೋನೇ ಆಗೋದಿಲ್ಲ ತಿಳ್ಕೊಳ್ಳೋದೇನು ಅಂದ್ರೆ ಈ ನಿಯಮಕ್ಕೆ ಬಲಿ ಆಗ್ಬಂದು ಬೇಡ ಅನ್ನೋದು ನಾನು ನನ್ನ ಅನಿಸಿಕೆ. ಈ ನಿಯಮ ಪ್ರಕಾರ ಅಲ್ಲ, ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಭಕ್ತಿ ಸೇವೆ ಸಲ್ಲಿಸೋಣ. ನಿಯಮದ ಜೊತೆ ಹೋದೆವಂದ್ರೆ ಮನಸ್ಸಿಗೆ ತೊಂದರೆ ಮಾಡಿಕೊಂಡು ದೇವ್ರು ಮಾಡೋದ್ರಾಗ ಏನೈತಿ? ಹ್ಞೂ ಯಾವ ಹೋಮ ಹವನಕ್ಕೆ ಲಕ್ಷ ಲಕ್ಷ ಖರ್ಚು ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮಾಡೋರು ಮಾಡ್ತಾರೆ, ನೋ ಪ್ರಾಬ್ಲಮ್, ಅವ್ರಿಗೇನು ನಾನು ರೆಸ್ಟ್ರಿಕ್ಷನ್ ಹಾಕಲ್ಲ, ಅವ್ರವ್ರ ಮನಸ್ಥಿತಿ ಮೇಲೆ ಹೋಗ್ತಾವ. ಈ ದೇವ್ರ ನಾನು ಎಲ್ಲಿ ಇಲ್ಲ, ಸರಳವಾದ ಭಕ್ತಿಲಿದ್ದೀನಿ ನಾನು. ಅವನೇ ಹೇಳಿಬಿಟ್ಟಾನ ಸರಳವಾದ, ನಾನು ಧೂಪ ಬೇಡ, ದೇವ್ರಿಗೆ ಬೇಡ, ನನಗೆ ಊದಿನ ಕಡ್ಡಿ ಹಚ್ಚಬೇಡ್ರಿ, ನಾನು ನಾ ನಾ ಸೃಷ್ಟಿ ಮಾಡಿದ ಬಾಳೆಹಣ್ಣು ತಂದು ನನ್ನ ಮುಂದಿಟ್ಟು ನನಗೆ ಉಣು ಅನ್ನಬೇಡ್ರಿ. ನಾವು ಮಾಡೋ ಕೆಲಸ ನೋಡ್ರಿ, ಅವನೇ ಸೃಷ್ಟಿಕರ್ತ, ನೀನು ಉಣ್ಣು ಅಂತ ಹೇಳಿ ಹಣ್ಣುಗಳನ್ನು ಗಿಡ ಮಾಡ್ಯಾನ. ನಾವು ಅಲ್ಲಿ ಹದಿನೈದು ರೂಪಾಯಿ ಕೊಟ್ಟು ಒಂದು ಡಜನ್ ಬಾಳೆಹಣ್ಣು ತೊಗೊಂಡು ಅದ್ರಾಗ ಒಂದು ಎರಡು ಮನ್ಯಾಗ ಇಟ್ಕೊಂಡು ಒಂದು ಐದು ಒಯ್ದು ಇಟ್ಟು ಅದು ಪ್ರಸಾದ ನಾವು ಕೊಟ್ಟಿವಿ. ಇದು ನಾವು ಕೊಟ್ಟಿವೇನದು? ಯಾರು ಮಾಡ್ಯಾರ ಬಾಳೆಹಣ್ಣು? ಐದು ರೂಪಾಯಿ ಕೊಟ್ಟಿರ್ಬೇಕಾದ್ರೆ ನಾವು ಆ ಬಾಳೆಹಣ್ಣು ಕೊಟ್ಟು ಪ್ರಸಾದ ಅಂತ ಹೇಳಿ ಕಿಸ ಆ ದೇವ್ರಿಗೆ ಕೊಡ್ತೀವಿ ನಾವು. ಅವನೇ ಸೃಷ್ಟಿ ಮಾಡಿದ್ದನ್ನು ಅವನಿಗೆ ಕೊಡಾಕ ನಾವು ಯಾರು? ಹಾಗಾಗಿ ಭಗವಂತ ಹೊರಗೆ ಏನೂ ಇಲ್ಲ, ಒಳಗದಾನ, ಒಳಗದಾನ. ಇಲ್ಲಿ ಹುಡುಕ್ರಿ, ಆತ್ಮದ ಜೊತೆ ನಾವು ಜೊತೆ ಆದೇವಂದ್ರೆ ಆವಾಗ ಸಿಗ್ತದ ಆನಂದ. ಭಗವಂತ ಎಲ್ಲಿರ್ತಾನ ಅಲ್ಲಿ ಆನಂದ ಐತಿ. ಭಗವಂತ ಎಲ್ಲಿ ಅದಾನ? ಒಳಗದಾನ. ನಾವು ಒಳಗೆ ಹುಡುಕಿದ್ರೆ ಆನಂದ ಸಿಗ್ತದ, ಆವಾಗ ಆರೋಗ್ಯನೂ ಸಿಗ್ತದ, ಆನಂದನೂ ಸಿಗ್ತದೆ, ಎಲ್ಲನೂ ಸಿಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಗುರುಗಳು ಏನು ಹೇಳ್ತಾರ ನೋಡೋಣ ಇದ್ರ ಬಗ್ಗೆ. ಎಷ್ಟೆಷ್ಟೋ ಕಷ್ಟಗಳು ಬರ್ತಾವೆ, ಹಾಂ ಅಂಥ ಘಟನೆ ಬಂದು ಇರ್ತಾವಲ್ಲ, ಅದರಲ್ಲಿ ಕೆಲವು ಇಷ್ಟ ಆಗ್ಬೋದು, ಕೆಲವು ಇಷ್ಟ ಆಗದೇ ಇರ್ಬೋದು. ಒಂದೊಂದು ಘಟನೆಗಳಾದಾಗ ಅವು ಇಷ್ಟನೂ ಆಗ್ತಾವೆ, ಯಾವ್ಯಾವ ರೀತಿ ಬಂದಾಗ ಒಂದೊಂದು ಇಷ್ಟ ಆಗ್ತಾವೆ, ಒಂದೊಂದು ಇಷ್ಟ ಆಗೋದಿಲ್ಲ ಇರ್ಬೋದು. ಕೆಲವು ಸುಖ ಸಂತೋಷಗಳನ್ನು ತರಬಹುದು, ಮತ್ತು ಕೆಲವು ಊಹಿಸದ ನಷ್ಟಗಳನ್ನು ತರಬಹುದು.
ಒಂದೊಂದು ನಾವು ಮಾಡಿದ ಕೆಲಸನೇ ಕೂಡ ಒಂದೊಂದು ಸುಖ ಕೊಡ್ತಾವೆ, ಒಂದೊಂದು ದುಃಖ ಕೊಡ್ತಾವೆ, ನಷ್ಟ ಮಾಡ್ತಾವೆ. ನಾವು ಮಾಡಿದ ಕೆಲಸನೇ ಭಾಳ ಕಷ್ಟ ಆಗ್ತದೆ, ನಷ್ಟ ಆಗ್ತದೆ. ಆ ನಮ್ಮ ಜೀವನನ ತರ್ಬೋದು. ಜೀವನದಲ್ಲಿ ಎಷ್ಟೋ ಸಾರಿ ನಾವು ಬಯಸುವುದು ಒಂದಾದರೆ ಬರುವುದು ಮತ್ತೊಂದಾಗಿರ್ತದೆ. ನಾವು ಬಯಸೋದೇ ತಪ್ಪು ಮೊದಲೇ, ಯಾಕಂದ್ರೆ ಅದು ಕ್ರಿಯೇಷನ್ ಮಾಡಿ ಕಳ್ಸ್ಯಾನ ದೇವ್ರು. ಹೀಗೆ ಪಾರ್ಟ್ ಅದ ನಿಂಬುದು ಅಂತೇಳಿ ಪಾರ್ಟ್ ಮಾಡಿ ಕಳ್ಸ್ಯಾನ. ನಾನು ಅಲ್ಲಿ ಬಂದು ವಿಲನ್ನ ಮತ್ತು ಹೀರೋ, ಅತ್ತಿ ಮಾವ ಅವ್ವ ಅಪ್ಪ ಈ ಪಾರ್ಟ್ಗಳನ್ನು ತೊಗೊಂಡು ಇಲ್ಲಿ ಮಾಡಾಕತ್ತೀವಿ ಅಷ್ಟೇ. ಏನಿಲ್ಲ, ಪಾರ್ಟ್ ಒಂದೇ ಐತಿ. ಬಂದು ಏನು ಪಾರ್ಟ್ ಒಂದೇ ಅದಂದ್ರೆ ಹೋಗ್ರಿ, ಆನಂದವಾಗಿ ಜೀವಿಸ್ರಿ, ಆನಂದವಾಗಿ ಯಾವುದು ನೋಡ್ಲಾರೆ ಜೀವಿಸ್ಕೊಂಡು ಆನಂದವಾಗಿ ಬರ್ರಿ ಅಂತ ಕಳಿಸಿರೋ ಪಾರ್ಟ್ ಇದು. ಆದ್ರೆ ನಾವು ಆನಂದನ ಬಿಟ್ಟೇವಿ, ಅಳಿಯೋದು ತೂಗೋದು ಮಾಡಾಕತ್ತೀವಿ. ಅದು ನಾವು ಅಂದ್ಕೊಂಡದಂತೂ ಯಾವುದೂ ಆಗೋದಿಲ್ಲ. ಎಷ್ಟೋ ಸಾರಿ ನಾವು ಬಯಸೋದು ಒಂದಾದ್ರೆ ಬರೋದು ಮತ್ತೊಂದಾಗ್ತದೆ. ನಾನು ಅಂದ್ಕೊಂಡಿದ್ದು ಆಗೋದಿಲ್ಲಲ್ಲ, ಯಾಕಂದ್ರೆ ಮೊದಲೇ ಕ್ರಿಯೇಷನ್ ಮಾಡಿ ಕಳ್ಸ್ಯಾನ, ನಾ ಅನ್ಕೊಂಡಾಗ ಹೆಂಗೆ ಆಗ್ತದೆ ಅದು? ಅದಕ್ಕೆ ಮೊದಲೇ ತಯಾರಾಗ್ಯದ ಅದು ಫಿಲಮ್, ನಮ್ಮದು ಪಿಕ್ಚರ್ ಪಿಕ್ಚರ್ ರೆಡಿ ಇರ್ತೈತಿ. ಅದ್ರಾಗ ನಾ ಚೇಂಜ್ ಮಾಡ್ತೀನಿ ಅಂದ್ರೆ ಆಗೋದಿಲ್ಲ. ಅದೇನಾಗ್ತದೆ ಅದಕ್ಕೆ ಸರಳ ಸ್ವೀಕಾರ ಮಾಡ್ಕೊಂಡು ಓಕೆ ಅಂತ ಹೋಗ್ತಾ ಇರ್ಬೇಕು ಅಷ್ಟೇ. ಕ್ವಶನ್ ಮಾಡೋಂಗೇನಿಲ್ಲ, ಕ್ವಶನ್ನೇ ಇಲ್ಲ ನಮ್ಮ ಜೀವನದಾಗ. ಯಾರ ಮೇಲೂ ಕಂಪ್ಲೇಂಟ್, ಸರ್ ಹೇಳ್ದಂಗೆ no judgement, no complaint, no comment, ಇವ್ಯಾವು ಮಾಡೋಂಗಿಲ್ಲೇ ಇಲ್ಲ. ಆದ್ರೆ ಆಲ್ರೆಡಿ ನಮ್ಮ ಜೀವನನ ರೆಡಿ ಮಾಡೇ ಕಳ್ಸ್ಯಾನ. ಇನ್ನು ನನಗೆ ಹಿಂಗ್ಯಾಕಾಯಿತು, ನಾ ಏನು ಮಾಡಿದ್ದೆ, ನಾ ಯಾರಿಗೇನು ಮಾಡಿದೆ, ನನಗೆ ಯಾಕೆ ಆಗಬೇಕು ಅಂತ ಏನಿಲ್ಲ. ಅದು ಎಲ್ಲರಿಗೂ ಏನೇನು ಬೇಕು ದೇವ್ರಿಗೂ ಗುರುಗಳು ಪ್ರ ಸೃಷ್ಟಿಕರ್ತ ಮಾಡಿ ಕಳ್ಸ್ಯಾನ. ಅದನ್ನು ಸ್ವೀಕಾರ ಮಾಡೋದು ಮನೋಭಾವ ಬರ್ಸೋಬೇಕು ಅಷ್ಟೇ. ನಾನು ಸ್ವೀಕಾರ ಮಾಡ್ತಾ ಓಕೆ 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 ಅನ್ನಬೇಕು, ಯಾಕೆ ಅನ್ನಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದಾದರೆ ಬರುವುದು ಮತ್ತೊಂದಾಗಿರುತ್ತದೆ. ಹಾಗಾದಾಗ ಏಕೆ ಹಾಗೆ ನಡೆಯಿತು ನೋಡ್ರಿ, ಏಕೆ ಹಾಗೆ ನಡೆಯಿತು ಎಂದು ಅರ್ಥವಾಗದೆ ಸತಮತವಾಗುತ್ತಾ ಇರುತ್ತೇವೆ. ನನಗೆ ಯಾಕಾಯಿತು, ಹಿಂಗೆ ಯಾಕಾಯಿತು, ನಾ ಯಾರಿಗೆ ಬೈದಿದ್ದೆ, ನಾ ಯಾರು ಮೋಸ ಮಾಡೀನಿ ಅಂತ ನಾವೆಲ್ಲ ಅನ್ಕೋತೀವಿ. ನಮ್ಗೆ ಏನೂ ಗೊತ್ತಿರಲ್ಲ, ನಾವು ಯಾರಿಗಾರ ಏನಾರ ಅಂದೀವೇನೋ ಮಾಡಿದ ಅಂತ ಹೇಳಿ ನಾವು ತಿಳಿದೇನೋ ತಿಳಿಲಾರ್ದೇನೋ ಭಾಳ ಮನಸ್ಸುಗಳನ್ನು ನೊಂದಿಸಿರ್ತೀವಿ, ನೋವು ಮಾಡಿರ್ತೀವಿ, ಪ್ರಾಣಿ ನೋವು ಮಾಡಿರ್ತೀವಿ, ವೃಕ್ಷಗಳ ನೋವು ಮಾಡಿರ್ತೀವಿ, ಏನೇನೋ ಒಂದು ಗೊತ್ತಿಲ್ಲಾರ್ದಂಗೆ ಒಂದು ಇರ್ಬಿನಾರ ತುಳಿದಿರ್ತೀವಿ ನಾವು. ಹ್ಞೂ ಅಷ್ಟಕ್ಕೂ ಪೂರಾ ಪತ್ತಿರೋ ಏನೂ ಮಾಡಿಲ್ಲ ರೀ, ನಾನು ತಪ್ಪೇ ಮಾಡಿಲ್ಲ ಅನ್ನಂಗಿರಲ್ಲ. ನನ್ನನ್ನು ನಾನು ಅವಲೋಕನ ಮಾಡ್ಕೊಂಡಾಗ ಗೊತ್ತಾಗ್ತದೆ ನಾನು ಎಷ್ಟು ತಪ್ಪು ಮಾಡಾಕತ್ತೀನಿ ಅಂಥೇಳಿ. ಆದ್ರೆ ನನ್ನನ್ನು ನಾನು ಅವಲೋಕನ ಮಾಡಕ್ಕೆ ರೆಡಿನೇ ಇಲ್ವೇ? ಹೊರಗಡೆನೇ ಹುಡುಕ್ತಾ ಇದ್ದೀನಿ, ಮಂದಿದೇ ಜಜ್ಮೆಂಟ್ ಮಾಡೋದ್ರಾಗಿದ್ದೀನಿ. ಅವ್ರು ಹಾಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಹಾಗೆ ಹೀಗೆ ಅನ್ಕೊಂತ ಹೋಗಿ ನನ್ನ ತಪ್ಪನ್ನು ಕಾಣಿಸ್ತಾನೆ ಇಲ್ಲ. ಒಳಗಡೆ ಏನಾಗ್ಯದಂದ್ರೆ ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತಿ. ಟ್ರಾಫಿಕ್ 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 ಆಗ್ಯದ ಒಳಗಡೆ. ಒಳಗಡೆ ಆ ಮಾ ಆಡೋ ಮಾತು ಮನಸ್ಸು ಹೇ ಅದು ಒಳಗಡೆ ಹೇಳೋದನ್ನು ಕೇಳಿಸ್ತಾ ಇಲ್ಲ ನಮಗೆ. ಒಳಗೆ ಹೇಳ್ತಾ ಇರ್ತೈತೆ, ಕೇಳಿಸ್ತಾ ಇಲ್ಲ, ತಾಳ್ಮೆ ಇಲ್ಲ. ಬರೀ ಜಂಜಾಟದಾಗ ಹಾಕ್ಕೊಂಡ್ಬಿಟ್ಟು ಟ್ರಾಫಿಕ್ ಮಾಡ್ಕೊಂಡ್ಬಿಟ್ಟಿವಿ, ಅಲ್ಲಿ ಗದ್ದಲ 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 ಮಾಡ್ಕೊಂಡಿವಿ. ಅದು ಒಳ ಮನಸ್ಸು ಏನು ಹೇಳತ್ತದಲ್ಲ ಒಟ್ಟೆ ಕೇಳಿಸಲಾಗ್ಯದ ನಮಗದು.
ಅದೇ ಕೇಳಿಸ್ಬೇಕು ಅಂದ್ರೆ ಏನು ಮಾಡ್ಬೇಕು? ನಾನು ಸ್ವಲ್ಪ ಸುಮ್ಮನೆ ಕುಂಡಿರ್ಬೇಕು. ಸುಮ್ಮನೆ ಕುಂಡ್ರೆ ಕೇಳಾರಲ್ಲ ಗುರುಗಳು ಧ್ಯಾನ ಮಾಡಕ್ಕೆ. ಬ್ರಾಹ್ಮಿ ಮುಹೂರ್ತದಾಗ ಒಂದು ತಾಸು ಸುಮ್ಮನೆ ಕೂಡಮ್ರಿ. ಸ್ವಲ್ಪ ಅದು ಕ್ರಾ ಟ್ರಾಫಿಕ್ಕ ಸ್ವಲ್ಪ ಜರ ಅಲ್ಲಿ ಇಲ್ಲಿ ಎಲ್ಲ ಕಡೆ ಲೂಸ್ ಆಗಂಗೆ ಬಿಡಮು. ಅಷ್ಟು ಹಾಕುದೇ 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 ತಲೆಯಾಗ ಯಾವಾದಂತ ಹಾಕ್ತಿ, ಗಂಡ, ಮನೆ, ಮಕ್ಕಳು, ರೊಕ್ಕ, ರೂಪಾಯಿ, ಆಸೆ, ಅಪೇಕ್ಷೆ, ಹಾಂ ನಾನು ನಂದು ಇಂಥವೆಲ್ಲ ಹಾಕಿದಾಗ ಯಾವಾಗ ಒಳಗಡೆ ಮನಸ್ಸು ಏನು ಹೇಳಕತ್ತದ ಅನ್ನೋದು ಕೇಳಿಸೋದೇ ಇಲ್ಲ. ಒಂದು ಸ್ವಲ್ಪ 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 ಕಡ್ಕೊಳ್ಳೋಣ ಸ್ವಲ್ಪ ಒಂದು ಡೋಣಿಲಿ ಎಲ್ಲವನ್ನು ತುಂಬ್ಕೊಂಡ್ರೆ ಮುಳುಗಿ ಹೋಗ್ಬಿಡ್ತೈತಿ ಡೋಣಿ. ನನಗೆ ಅದು ಬೇಕು ಇದು ಬೇಕು ಬೇಕು ಅಂತ ನಾ ಈ ಸಾಗರದಾಗ ಬಂದೀನಿ ಅಂದಮೇಲೆ ಎಲ್ಲನ ಹಾಕ್ಕೊಂಡು ಬಿಟ್ರೆ ಮುಣುಗ್ತದ. ಸ್ವಲ್ಪ ಸ್ವಲ್ಪ ತೆಗಿಬೇಕು ಸ್ವಲ್ಪ, ಆದ್ರೆ ಭಾಳ ಬ್ಯಾ ಬೇ ಅವಶ್ಯ ಐತಿ ಇಲ್ಲ. ನನ್ನ ಗಂಡ ಬೇಕು, ಎಷ್ಟು ಬೇಕು ಅಷ್ಟು ಬೇಕು, ಮಕ್ಕಳು ಬೇಕು, ಎಷ್ಟು ಬೇಕು ಅಷ್ಟು ಬೇಕು. ತೀರ ಹಸ್ಕೊಂಡು ಗಂಡ ಉಳ್ಳಿಲ್ಲ ಅಂದ್ರೆ ನಾನು ಉಳ್ಳಾರೆ ಕೂತು ಕುಂಡ್ರಕಾತದ, ಮಕ್ಕಳು ಊಟ ಮಾಡಲಿಲ್ಲ ಅಂದ್ರೆ ನಾನು ಮಕ್ಕಳು ಜೊತೆ ಊಟ ಮಾಡಕ್ಕೆ ಕುಂಡ್ರಕಾತದ. ಆ ಮನ್ಸಿನ ನೋವು ಯಾಕೆ ಮಾಡ್ಕೊ? ಅವ್ರಿಗೆ ದೇವ್ರು ಹೊಟ್ಟೆ ಕೊಟ್ಟಾನ, ಅವ್ರಿಗೆ ಆದ ಬುದ್ಧಿ ಕೊಟ್ಟಾನ, ಅವ್ರದ್ದೇ ಆದ ಚೈತನ್ಯ ಶಕ್ತಿ ಇರ್ತೈತಿ, ಅವ್ರದ್ದೇ ಆದ ತಿಳುವಳಿಕೆ ಇರ್ತದೆ. ಪ್ರತಿಯೊಬ್ಬರಲ್ಲಿನೂ ಆ ದಿವ್ಯವಾದ ಶಕ್ತಿ ಐತಿ. ನಾವು ಅವ್ರ ಶಕ್ತಿನ ಕಾಣಬೇಕು. ಬರೀ ನಂದೇ ಹೇಳೋದ್ಕೋತ ಕೂತ್ರೆ ಮತ್ತು ಅವ್ರ ಶಕ್ತಿ ನಮ್ಗೆ ಯಾವಾಗ ಕಾಣಿಸ್ತದ? ಅವರಲ್ಲಿ ಟ್ಯಾಲೆಂಟ್ ಇದ್ದೇ ಇರ್ತೈತಿ. ನಾನೇ ಜಾಣೇನು, ನಾವು ಏನು ಮಾಡತ್ತೀವಿ, ನಾ ಹೇಳ್ದಂಗೆ ಆಗಬೇಕು, ನಂದೇ ನಡಿಬೇಕು ಅಂತ ಅನ್ನೋದರಿಂದ ಒಳಗಡೆ ಮನಸ್ಸು ಏನು ಹೇಳಕತ್ತದನ್ನು ಕೇಳಿಸಲಾಗ್ಯದ. ಅದಕ್ಕೆ ಈ ಒಳಗಡೆ ಮನಸ್ಸು ಏನು ಹೇಳ್ಬೇಕು ಹೇಳಕತ್ತದನ್ನು ಕೇಳಬೇಕು ಅಂದ್ರೆ ಸ್ವಲ್ಪ ಶಾಂತ ಆಗಬೇಕು. ಸ್ವಲ್ಪ ಶಾಂತ ಆಗ್ಬೇಕು ಅಂದ್ರೆ ಧ್ಯಾನ ಮಾಡಬೇಕು. ಧ್ಯಾನ ಮಾಡಿ ಸ್ವಲ್ಪ ತಣ್ಣಗಾದಾಗ, ನೀರಿನಲ್ಲೇ ತಣ್ಣಗಾದಾಗ ಒಳಗಡೆ ಏನು ಹಳ್ಳದವ, ಮೀನದವ, ಕಪ್ಪೆ ಅದಾವ ಕಾಣಿಸ್ತಾವ. ನೀರಿನ ತಿಳಿ ಆಗ್ಬೇಕು, ತಿಳಿ ಆಗ್ಬೇಕಿಲ್ಲ, ತಿಳಿ ಆಗಕ್ಕೆ ಬಿಡಲ್ಲ ನಾವು. ಗದ್ದಲ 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 ಮಾಡ್ಕೋತೀವಿ, ಪ್ರತಿ ಕ್ಷಣ ಗದ್ದಲ ಮಾಡ್ಕೋತೀವಿ. ಹಾಗಾಗಿ ಈ ಕೆಸರಲ್ಲಿ ಒದ್ದಾಡಿ ಹೊರಗೆ ಬರೋಕ್ಕಾಗದೆ, ಒಳಗೆ ಹೋಗ ಅಲ್ಲಿ ಇರೋಕ್ಕಾಗ್ದೇ ನೊಂದು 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 ಬೆಂದು ಹೋಗೈತಿ ಜೀವ. ಆದರೆ ಈ ನೊಂದು ಬೇಳ್ ಬೇಯಬೇಡ್ರಿ, ಒಳಗಡೆ ಹುಡುಕ್ರಿ ಅಂತ ಪರಮಾತ್ಮ ಸೃಷ್ಟಿಕರ್ತ ಭಗವಂತ ಒಳಗಡೆನೇ ಇದ್ದಾನೆ. ಆಗು ಹೋಗುಗಳು ನಮ್ಮ ಕೈಯಾಗ ಏನೂ ಇಲ್ಲ, ಆಲ್ರೆಡಿ ಸೃಷ್ಟಿ ಮಾಡಿ ಕಳ್ಸ್ಯಾನ. ಅದು ಏನು ಪಾರ್ಟ್ ಬರ್ತದಲ್ಲ, ಈಗ ನೀ ಇದು ಐತೆ ನೋಡಿ ಪಾರ್ಟ್, ಹೋಗು ಅಂದ್ರೆ ಹೋಗ್ತಾ ಇರೋದು, ಮಾಡ್ತಾ ಇರೋದು, ಬರ್ತಾ ಇರೋದು. ಇವಾಗ ಅತ್ತಿ ಪಾರ್ಟ್ ಮಾಡು, ಮಾವನ ಪಾರ್ಟ್ ಮಾಡು, ಆಮೇಲೆ ಮಕ್ಕಳ ಪಾರ್ಟ್ ಮಾಡಿರಿ, ಓಕೆ, ಮಾಡ್ತಾ ಇರೋದು, ಸುಮ್ಮನೆ ಇರ್ತಾ ಇರೋದು. ಕಮೆಂಟು, ಜಜ್ಮೆಂಟು ಇವೆಲ್ಲ ಕಂಪ್ಲೇಂಟು ನೋ, ಇವೆಲ್ಲ ಮಾಡಿದ್ರೆ ಆರಾಮ ಇರಲ್ಲ ನಾವು. ಅದಕ್ಕೆ ಹೇಳ್ತೇನೆ ನಾನು, ಯಾರಿಗೆ ಕಮೆಂಟ್ ಮಾಡೋದು ಇರಲ್ಲ. ಯಾಕಂದ್ರೆ ನಾನು ತಪ್ಪು ಮಾಡ್ದವಳೇ ಇರ್ತೀನಿ, ಇನ್ನೊಬ್ರಿಗೆ ತಪ್ಪು ಅಂತ ಹೆಂಗಲ್ಲ ಅದು. ಹಾಗಾಗಿ ನನ್ನ ತಪ್ಪನ್ನು ನಾನು ನನ್ನನ್ನು ನಾನು ಅವಲೋಕನೆ ಮಾಡ್ಕೊತಾ ಹೋಗಬೇಕು ಅಂತ ಹೇಳ್ತಾ, ಏಕೆ ಹಾಗೆ ನಡೆಯಿತು ಎಂದು ಅರ್ಥವಾಗದೆ ಸತಮತ ಅಂತೂ ಆಗ್ತೀವಲ್ಲ, ಹಿಂಗ್ಯಾಕಾಯ್ತು ಹಿಂಗ್ಯಾಕಾಯ್ತು. ಎಷ್ಟೋ ಪ್ರಶ್ನೆಗಳಿಗೆ ನಮಗೆ ಈಗಲೇ ಉತ್ತರ ಸಿಗದೇ ಇರಬಹುದು, ಆದರೆ ಸಮಯವೇ ಉತ್ತರ ನೀಡುತ್ತದ.
ನನಗೆ ಯಾಕೆ ಹಿಂಗಾಯ್ತು, ನನಗೆ ಯಾಕೆ ಹಿಂಗಾಯ್ತು ಅಂತ ಅಂದಾಗ ಒಳಗೊಮ್ಮೆ ಗಾಬರಿ, ಸುಮ್ಮನೆ ಇರೋದಿಷ್ಟು ಚಾರಣೆ ಇದ್ರೆ ಬಾರಣೆ ಮಾಡಿಬಿಟ್ಟು ನಾವು ಗಾಬರಿ ಆಗ್ತೀವಿ. ಅದು ಯಾಕಾಯಿತು ಅಂದ್ರೆ ಅದು ಒಂದೊಂದು ತಪ್ಪುಗಳನ್ನು ಮಾಡಿದಾಗ ನನ್ನನ್ನು ನಾನೇ ಒಂದ್ಸಲ ಗೊತ್ತಾ, ಒಂದು ಸಮಯದಾಗ ನಾನು ಮಾಡಿದ ತಪ್ಪು ನನಗೆ ಗೊತ್ತಾಗ್ತಾವೆ. ಆದ್ರೆ ತೋರ್ಸ್ಕೊಳಕ್ಕೆ ರೆಡಿ ಇರಲ್ಲ, ನಾವು ಹೇಳ್ಕೊಳಕ್ಕೆ ರೆಡಿ ಇಲ್ಲ, ನಮಗೊಂದು ಸ್ವಾಭಿಮಾನ. ಹಾಗಾಗಿ ಒಂದು ಸಮಯದಾಗ ಯಾಕಾಗಲಕ್ಕ ನಮ್ಮ ತಪ್ಪು ನಮ್ಗೆ ಅರಿವು ಆಗ್ತದೆ ಅಂತ ತಿಳಿಸ್ತಾರೆ ಅವರು. ಆದರೆ ಸಮಯ ಉತ್ತರ ನೀಡ್ತದ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಅಲ್ಲಿವರೆಗೂ ಸಹನೆ ಇರುತ್ತಾ, ನಮಗೆಲ್ಲ ಒಂದು ಸಮಯದಾಗ ಎಲ್ಲ ತಿಳಿತದಂತ ಗೊತ್ತದ, ಅಲ್ಲಿವರೆಗೂ ಸಹನೆಯಿಂದ ಇರ್ರಿ. ಸಹನೆಯಿಂದ ಇರುತ್ತಾ ಆನಂದವನ್ನು ಕಳೆದುಕೊಳ್ಳದೆ ಗಾಬರಿಯಾಗಿ ಇನ್ನೊಬ್ಬರ ಜೊತೆ ನಾಲ್ಕು ಮಂದಿ ಜೋಡಿ ಜಗಳಾಡಿ ನನಗೆ ಯಾಕಾಯ್ತು ಹಿಂಗೆ ಯಾಕಾಯ್ತು ಅಂತ ಇನ್ನೊಂದಿಷ್ಟು ಶರೀರಕ್ಕೂ ಕೂಡ ಹಿಂಸೆ ಕೊಟ್ಟು ಇರೋ ಅಕ್ಕಪಕ್ಕದವರಿಗೆ ಕೂಡ ಅದಕ್ಕಿಟ್ಟು ಉಪ್ಪು ಖಾರ ಹಚ್ಚಿ ದೊಡ್ಡದು ಮಾಡಿ ಜಗಳ ಮಾಡಿ ಇದು ಮಾಡ್ದಾರ್ದೇನೆ ಸಹನೆಯಿಂದ ಇರ್ರಿ. ಪ್ರತಿ ಜೀವನ ಮಾಡಾಕತ್ತೀವಿ ಅಂದ್ರೆ ಘಟನೆಗಳು ನಡೀತಾನೆ ಇರ್ತಾವೆ. ಯಾರಿಂದನೋ ಬರ್ತದ, ನನ್ನಿಂದನೇ ಬರ್ತದ, ಮನೆ ಪರಿಸ್ಥಿತಿನ ಬರುದೇ. ಆದ್ರೆ ನೀವು ಸಮಾಧಾನ ಆಗಿರ್ರಿ ಅಂತ ತಿಳಿಸ್ತಾರೆ ಗುರುಗಳು. ಸಮಾಧಾನವಾಗಿದ್ದು ಆನಂದವನ್ನು ಕಳ್ಕೊಳ್ಳಾರ್ದೆ ಓಕೆ ಓಕೆ ಅನ್ಕೋತ ಆನಂದವಾಗಿ ಕಣ್ಕೊಳ್ಳಾರೆ ಆ ಪ್ರಾಬ್ಲಮ್ಮ ಸಾಲ್ವ್ ಮಾಡ್ರಿ ಅಂತ ತಿಳಿಸ್ತಾರೆ ಗುರುಗಳು. ಕಳೆದುಕೊಳ್ಳದೆ ಜೀವಿಸುವುದೇ ನಾವು ಮಾಡಬೇಕಾದ ಕೆಲಸ. ಉತ್ತರ ಸಿಕ್ಕಿದ ದಿನ ನಾವು ಮಾಡಬೇಕಾದ ಕೆಲಸ ಏನದು, ಆನಂದ ಕಳ್ಕೊಳ್ಳಾರನೇ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕು ಅಂತ ತಿಳಿಸ್ತಾರೆ. ಉತ್ತರ ಸಿಕ್ಕಿದ ದಿನ ನಡೆದು ಎಷ್ಟು ಅದ್ಭುತವೋ, ಉತ್ತರ ಸಿಕ್ಕಿದ ದಿನ ನಡೆದಿರುವುದು ಹ್ಞೂ ಉತ್ತರ ಸಿಕ್ಕ ದಿನ ನಡೆದಿರುವುದು ಎಷ್ಟು ಅದ್ಭುತವೋ ನಮ್ಮ ಜೀವನಕ್ಕೆ ಅದು ಎಷ್ಟು ಅವಶ್ಯಕತವಾಗಿರುವುದೋ ತಿಳಿಯುತ್ತದೆ. ಒಂದಿನ ಉತ್ತರ ಸಿಕ್ತಂದ್ರೆ ಅದು ನನಗೆ ಎಷ್ಟು ಅದ್ಭುತ ಆಗಿ ಬಂದಿರ್ತೈತಿ, ಅದು ನಮ್ಮ ಜೀವನಕ್ಕೆ ಎಷ್ಟು ಬೇಕಾಗಿರ್ತೈತಿ ಅಂತ ತಿಳಿತದ ಅಂತ ಹೇಳ್ತಾ ತಿಳಿಯುತ್ತದೆ. ಇಷ್ಟು ದಿನಗಳು ಅನವಶ್ಯಕವಾಗಿ ನೋವು ಪಟ್ಟದ್ದಕ್ಕೆ ನಮ್ಮ ಮೇಲೆ ನಮಗೆ ನಗು ಬರುತ್ತದೆ ಅಷ್ಟೇ. <laughs> ನಿಜ ಅದು. ಇಷ್ಟು ದಿನ ಸುಮ್ಮನೆ ಸತಮತ ಕೊಡ್ನಲ್ವ, ಇದು ಚಲೋನೇ ಆಗ್ತಿತ್ತು, ಸುಮ್ಮ ಕೂತ್ರೆ ಚಲೋನೇ ಆಗ್ತಿತ್ತು ಒಳಗೊಮ್ಮೆ ಭಾಳ ಅನಿಸ್ತಿರ್ತಾವೆ ನಮಗೆ. ಸುಮ್ಮನೆ ಬಡ್ದಾಡೋದು ನೋಡಿ, ಇವ ತಾಯಿ ಹಿಂಗಾಗೋದಿತ್ತು, ಚಲೋನೇ ಆಯ್ತು ನೋಡು ಅಂತ ಅಂತಿರ್ತೀವಿ. ಎಷ್ಟೋ ಬಾರಿ ಆಗಿರ್ತಾವೆ, ನಿಮಗೂ ಆಗಿರ್ತಾವೆ, ನನಗೂ ಆಗ್ಯಾವ. ಅದಕ್ಕೆ ಆನಂದನ ಕಳ್ಕೊಳ್ಳಾರ್ದೆ ಸ್ವಲ್ಪ ಸಮಾಧಾನ ಆಗಿ ಇದ್ದು ಆ ಬಂದಿದ್ದಕ್ಕೆ ಸರಳ ಸ್ವೀಕಾರ ಮಾಡ್ಕೊಂಡು ಆರಾಮಾಗಿರೋಣ, ಆರಾಮಾಗಿರ್ರಿ ಅಂತ ಆನಂದವಾಗಿರ್ರಿ. ಆ ತಿಳಿದ ಮೇಲೆ ಅದ್ಭುತ ನಿಮಗೆ ಅದು ಮಿರಾಕಲ್ ಆಗ್ತದೆ. ಹೌದಪ್ಪ ಚಲೋ ಆಯ್ತು ನೋಡಿ ಅಂತ ಅದೇ ಅಂದೇ ಅಂತೀವಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ತಿಳಿಸ್ತಾರೆ ಗುರು. ಅಷ್ಟೇ ಅಂತ ತಿಳಿಸ್ತಾರೆ ನೋಡ್ರಿ. ಎಷ್ಟು ಅದಕ್ಕೆ ಹೇಳೋದು, ಏನಾದರೂ ಕೂಡ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಸ್ವೀಕಾರ ಮಾಡಬೇಕು, ಸಹನೆಯಿಂದ ತಾಳ್ಮೆಯಿಂದ ಕಾಯಬೇಕು ಅಲ್ಲ. ಯಾಕಂದ್ರೆ ನಾನು ಏನು ಮಾಡಿದ್ರು ನಾನು ಮಾಡಿದ್ದು ಅಲ್ಲದು. ಈ ಪಾರ್ಟ್ ಈ ಈ ಕತೆ ನಮ್ಮ ಜೀವನದ ಕತೆ ನಾನು ಬರ್ಕೊಂಡು ಬಂದಿಲ್ಲ, ಆಲ್ರೆಡಿ ಬರ್ದಿಲ್ಲ, ನಾನು ಬರೆಯೋಕ್ಕಾಗಲ್ಲ ಇಲ್ಲಿ, ಏನು ನಾನು ಮಾಡ್ದಂಗೆ ಯಾವುದೂ ಆಗಲ್ಲ. ಹಾಗಾಗಿ ಆ ಪಾರ್ಟ ಕತಿನ ಸೃಷ್ಟಿಕರ್ತ ಬರ್ದಾನಲ್ಲ, ಆ ಕತೆ ಬಂದಂಗೆ ಪಾರ್ಟ್ ಮಾಡ್ತಾ, ಕತೆ ಬಂದಂಗೆ ಸ್ವೀಕಾರ ಮಾಡ್ತಾ ಓಕೆ ಅಂತ ಅದು ಕ್ವಶನ್ ಮಾಡೋಂಗಿಲ್ಲ. ಅದು ಏನು ಬಂತಲ್ಲ ಅದಕ್ಕೆ ನನಗೆ ಯಾಕಾಯಿತು ಅನ್ನಂಗಿಲ್ಲ.
ಅವನು ಯಾಕೆ ಆಗಬೇಕು ಅನ್ನೋದು ಮುಂದೆ ಮುಂದೆ ಸಿಕ್ಕಾಗ ಆನಂದ ಅದ್ಭುತ ಸಿಗ್ತದೆ. ಅದು ಯಾಕೆ ಹಾಕ್ಯಾನ ಅನ್ನೋದು, ನನಗೆ ಯಾಕೆ ಆಯಿತು ಅನ್ನೋದು ಈ ಪ್ರಶ್ನೆ ಆ ಅದ್ಭುತ ಕಂಡಾಗ ಏ ಸುಮ್ಮನೆ ಸತಮತಗೊಂಡೆ ಅಂತ ಅನಿಸ್ತೈತಿಲ್ಲ ನಮಗೆ ಒಳಗೊಮ್ಮಮ್ಮ. ಹಂಗೆ ಬಂದಿದ್ದಕ್ಕೆ ಸ್ವೀಕಾರ ಮಾಡ್ತಾ, ಸರಳವಾಗಿ ಸ್ವೀಕಾರ ಮಾಡ್ತಾ ಆನಂದ ಕಳ್ಕೊಳ್ಳಾರನೇ ಎಲ್ಲ ಪ್ರಸಂಗಗಳು ಪ್ರತಿ ಕ್ಷಣ ಪ್ರತಿದಿನ ಬರ್ತಾವೆ. ಪ್ರಸಂಗಗಳು, ಘಟನೆಗಳು ಆನಂದವಾಗಿ ಅದನ್ನು ಸಹನೆಯಿಂದ ತಾಳ್ಮೆಯಿಂದ ನೋಡಿಕೊಂಡು ಮುಂದೆ ಆನಂದನ ಕಳ್ಕೊಳ್ಳಾರೆ ಇರೋಣ ಅಂತ ಇರ್ರಿ ಅಂತ ಗುರುಗಳು ತಿಳಿಸ್ತಾರೆ. ಹಾಗೆ ಆಚರಣೆಯಲ್ಲಿ ಕೂಡ ಇರೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಚರಣೆಯಲ್ಲಿ ಇರಬೇಕು ಅಂದ್ರೆ, ಈ ತಾಳ್ಮೆ ಬರಬೇಕು ಅಂದ್ರೆ ಏನು ಮಾಡಬೇಕು? ಹೆಚ್ಚು ಹೆಚ್ಚು ಧ್ಯಾನ ಮಾಡಬೇಕು. ಹೆಚ್ಚು ಹೆಚ್ಚು ಧ್ಯಾನ, ಕಣ್ಣು ಮುಚ್ಕೊಂಡು ಕೂತ್ಕೊಳ್ಳೋಣ, ನಾ ಏನೂ ಆಗಲ್ಲ ನನ್ನ ಕೈಲಿ ಅಂದಾಗ ಸುಮ್ಮ ಕುಂಡಿರ್ಬೇಕು ನಾವು. ನಾನೇ ಮಾಡ್ತೀನಿ ಅಂದ್ರೆ ಧ್ಯಾನ ಆಗೋದಿಲ್ಲ. ನಾನು ಏ ಇದನ್ನು ಮಾಡಬೇಕು, ಇದು ನಾನೇ ಮಾಡೇ ಬಿಡ್ತೀನಿ ಅಂದ್ರೆ ಧ್ಯಾನ ಆಗೋದಿಲ್ಲ. ನನ್ನ ಕೈಲಿ ಏನೂ ಆಗೋದಿಲ್ಲ ದೇವರೇ, ನೀನೇ ಮಾಡ್ದಂಗೆ ಆಗಿರ್ತದೆ, ಆಗಿದ್ದೆಲ್ಲ ಒಳ್ಳೇದಕ್ಕಂತ ಕೂತೇವಂದ್ರೆ ಫುಲ್ ಸ್ಟಾಪ್ ಇಟ್ಟಂಗೆ. ಅದಕ್ಕೆ ಆಗೋದೆಲ್ಲ ಒಪ್ಕೋಬೇಕು. ನಾನು ಒಪ್ಕೊಂಡು ಫುಲ್ ಸ್ಟಾಪ್ ಇಟ್ಟು ಕೇಸಂದ್ರೆ, ಯಾಕೆ ನನ್ನ ಕೈಯಾಗಿಲ್ಲ ಅನ್ನೋದನ್ನು ಮನದಟ್ಟು ಮಾಡ್ಕೋಬೇಕು ಮೊದಲು. ನಾನು ಮಾಡಿದ ಅಡುಗೆನೇ ನಾನು ಒಂದೊಂದು ದಿನ ಉಣೋದಿಲ್ಲ. ನಾನು ಮಾಡಿದ ನಮ್ಮ ಮನೇಲಿ ಅಡುಗೆ ಊಟ ಮಾಡೋಷ್ಟು ಇದು ಇರೋದಿಲ್ಲ. ಯಾಕೆ ಅದು ಇರುವುದಿಲ್ಲ, ಅದಕ್ಕೆ ಅದೇನದು ಭೋಗ ಇರುವುದಿಲ್ಲ, ಊಟ ಮಾಡೋದು ಭೋಗ ಇರುವುದಿಲ್ಲ. ಅದು ದೇವ್ರು ಅಲ್ಲಿ ಹಾಕಿ ಕಳಿಸಿರ್ತಾನೆ, ಇವತ್ತು ನಿನ್ನ ಅನ್ನದ ಋಣ ಇಲ್ಲದು ಅಂತ ಹೇಳ್ತಿರ್ತಾನೆ. ಹಂಗೆ ಋಣ ಇರುವುದಿಲ್ಲ ಅದು. ಹಾಗಾಗಿ ಯಾವ್ದು ಆಗೋದು ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಸ್ವೀಕಾರ ಮಾಡಿಬಿಟ್ಟು ಆನಂದ ಕಳ್ಕೊಳ್ಳಾರನೇ ಧ್ಯಾನ ಮಾಡಬೇಕು. ಬ್ರಾಹ್ಮಿ ಮುಹೂರ್ತದ ನನಗಾಗಿ ಒಂದು ಗಂಟೆ ಧ್ಯಾನ ಅಷ್ಟೆ. ಒಂದು ಗಂಟೆ ಮಾಡಿದ್ರೆ ಆನಂದ, ಹೆಚ್ಚು ಹೆಚ್ಚು ಮಾಡಿದ್ರೆ ಹೆಚ್ಚು ಹೆಚ್ಚು ಆನಂದ. ಯಾವುದೂ ಸಿಗಲ್ಲ ಅನ್ನಂಗಿಲ್ಲ. ಒಳಗಡೆ ಆನಂದ ಆ ಭಗವಂತನ ಜೊತೆ ಇದ್ದಾಗ, ಭಗವಂತನ ಜೊತೆನೇ, ಭಗವಂತನೇ ನಾನು ನನ್ನ ಜೊತೆ ಇದ್ದಾಗ ನನಗೇನು ಕಮ್ಮಿ ಆಗ್ತದೆ? ಅವಾಗ ಪ್ರಾಪಂಚಿಕ ವಿಷಯದಲ್ಲಿ ಏನೂ ಕಮ್ಮಿನೂ ಆಗೋದಿಲ್ಲ. ಆದರೆ ನಾ ಯಾರ ಜೊತೆ ಇರಬೇಕು? ಭಗವಂತನ ಜೊತೆ ಇರ್ಬೇಕು. ಭಗವಂತನ ಜೊತೆ ಇರ್ಬೇಕಂದ್ರೆ ಏನು ಮಾಡಬೇಕು? ಧ್ಯಾನ ಮಾಡಬೇಕು. ಏನು ಮಾ ಧ್ಯಾನ ಮಾಡಿ ಯಾರನ್ನ ಜಜ್ಮೆಂಟ, ಕಮೆಂಟ, ಕಂಪ್ಲೇಂಟ ಬಿಟ್ಟು ಬಿಡಬೇಕು. ಭಗವಂತನ ಜೊತೆ, ಉಸಿರಿನ ಜೊತೆ ಧ್ಯಾನ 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 ಗಮನ ಇಡುತ್ತಾ, ಉಸಿರಿನ ಜೊತೆ ಗಮನ ಇಡುತ್ತಾ ಬ್ರಾಹ್ಮಿ ಮುಹೂರ್ತದಾಗ ಎರಡು ಗಂಟೆ ಮೂರು ಗಂಟೆ ಅವೆಲ್ಲ ಭಾಳ ಕಡಿಮೆ ಸಮಯ ಅನ್ನಿಸ್ತಾವ. ಮೂರು ಗಂಟೆ ಧ್ಯಾನ ರೀ ಅಂತಾರೆ. ಮೂರು ಗಂಟೆ ಧ್ಯಾನ ಕುತ್ಕೊಂಡು ನೋಡ್ರಿ ನೀವು, ಹೋಗಿದ್ದೇ ಗೊತ್ತಾಗಲ್ಲ. ಯಾಕೆ ಹೇಳ್ರಿ? ಹೋಗಿ ಮೂರು ಗಂಟೆ ಹೋಗಿದ್ದೇ ಗೊತ್ತಾಗಲ್ಲ. ಯಾಕಂದ್ರೆ ನಾವು ಯಾರ ಜೊತೆ ಇರ್ತೀವಿ? ಆನಂದದ ಜೊತೆ ಇರ್ತೀವಿ. ಹಿಂಸೆ ಜೊತೆ ಇದ್ದೇವಂದ್ರೆ ನೋಡ್ರಿ, ಯಾವುದೋ ಒಂದು ಘಟನೆ ಆಗಿತ್ತಂದ್ರೆ ಸಮಯ ದಿನ ಹೋಗಿದ್ದೇ ಗೊತ್ತಾಗ, ದಿನ ಎಷ್ಟು ಕಲ್ಲು ಕಟ್ಟದಂಗೆ ಆಗ್ಯದ ನೋಡುವ ಇವತ್ತಂತೀರಿ. ಯಾವುದೋ ಒಂದು ಶ್ರಮ ಗಿಮ ಆದಾಗ ನೋಡ್ರಿ, ಅಲ್ಲಿ ಹೋಗಿ ಕುತ್ಕೊಂಡಿದ್ದೇವಂದ್ರೆ ನಾವು ಏನು ದಿನ ಎಷ್ಟು ಹೋಗಲ್ಲ ಏನೋ, ಟೈಮೇ ಹೋಗಲ್ಲಾಗ್ಯದ ನೋಡತ್ತೀವಿ. ಎಲ್ಲಿರ್ತೀವಿ ನಾವು? ಆ ದುಃಖದಾಗ ಇರ್ತೀವಲ್ಲ, ಅದಕ್ಕೆ ಟೈಮ್ ಹೋಗಿದ್ದು ಗೊತ್ತೇ ಆಗಲ್ಲ. ಒಂದೊಂದು ಸಾರಿ ಎಂಜಾಯ್ಮೆಂಟ್ ಇರ್ತದೆ ನೋಡ್ರಿ, ಮಕ್ಕಳು ಬಂದಾಗ, ಮನೆ ಮಕ್ಕಳು ಹಬ್ಬ ಹುಣ್ಣಿಮೆ ಬಂದಾಗ ಆ ಎಂಜಾಯ್ಮೆಂಟ್ ಇರ್ತದಲ್ಲ, ಮನಸ್ಸಿಗೆ ಆನಂದ ಇರ್ತದಲ್ಲ, ಒಂದು ದಿನ ಹೋಗಿದ್ದೇ ಗೊತ್ತಾಗೋದಿಲ್ಲ.
ಒಂದು ದಿನ ಹೋಗಿದ್ದೆ ಗೊತ್ತಾಗಿಲ್ಲ ಅಂದ್ರೆ ನಾವು ಹೆಂಗೆ ಇರಬೇಕು? ಆ ಅಲ್ಲಿ ಕಷ್ಟ, ಒಂದು ದಿನ ಹೋಗೋದು ಕಷ್ಟ ಆಯಿತು, ಇಲ್ಲಿ ಒಂದು ದಿನ ಹೋಗೋದು ಅಷ್ಟು ಸುಲಭ ಆಯಿತು. ಎಲ್ಲಿ ಯಾವ ಹಾಗಿದ್ರೆ ನಾವು ಯಾವುದ್ರಲ್ಲಿ ಇರಬೇಕು? ಆನಂದದಾಗಿರ್ಬೇಕು. ಆನಂದದಾಗಿರ್ಬೇಕು ಅಂದ್ರೆ ಭಗವಂತನ ಜೊತೆ ಇರಬೇಕು. ಆ ಮೂರು ಗಂಟೆ ಭಗವಂತನ ಜೊತೆ ಮೂರು ನಿಮಿಷದ ಥರ ಕಳೆದು ಬಿಡ್ತೈತಿ ಧ್ಯಾನ ಮಾಡಿದಾಗ. ನಾವು ಆ ವಿಚಾರಗಳು ಮಾಡಲಾರ್ದೇ ಆತ್ಮದ ಜೊತೆ ಇದ್ದು, ಆತ್ಮದ ಜೊತೆ ಇದ್ದು, ಆ ಭಗವಂತನ ಜೊತೆ ಇದ್ದಾಗ ಆನಂದ ಸಿಕ್ಕೇ ಸಿಗ್ತದೆ. ಆನಂದದ ಇದ್ದಾಗ ಮೂರು ಗಂಟೆನೂ ಕೂಡ ಮೂರು ನಿಮಿಷದಂಗೆ ಹೋಗ್ತದೆ. ನಾವು ಅಳೆಯೋದು ತೂಗೋದು ಏನೂ ಇರುವುದಿಲ್ಲ. ಹೆಚ್ಚಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಧ್ಯಾನ ಮಾಡೋಣ. ಬೇಡಿದ್ದನ್ನೆಲ್ಲ ಬ್ರಹ್ಮ ಮುಹೂರ್ತ ಅಲ್ಲ ಅದು. ನಮಗೇನು ಬೇಕು ಎಲ್ಲ ನಾವು ಧ್ಯಾನ ಮಾಡಿದ್ರೆ ಗುರುಗಳು ಕೊಟ್ಟೆ ಕೊಡ್ತಾರೆ. ಅದು ಹಿಂಗ್ಯಾಕಾಯ್ತು ಹಂಗಾಕಾಯ್ತು ಕ್ವಶನ್ ಮಾಡೋಂಗಿಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ, ಆಗೋದಕ್ಕೆಲ್ಲ ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತ ಭಾವಿಸೋಣ. ಭಾವಿಸೋದಲ್ಲತ್ತೆ, ಒಪ್ಕೊಬೇಕು, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗುತ್ತೆ ನಮ್ಗೆ ಅಂತ ಹೇಳ್ತಾ thank you ಹೇಳ್ತೀನಿ. Thank you, thank you, thank you ಎಲ್ಲ ನನ್ನ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ. ಮತ್ತು ನನಗೆ ನಾಲ್ಕು ದಿನ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಮತ್ತು ಫೋನ್ ಮಾಡಿ ಯಾಕ್ರಿ ವಿಡಿಯೋ ಮಾಡಿಲ್ಲ, ವಿಡಿಯೋ ಮಾಡಿಲ್ಲ, ನಿಮ್ಮ ಅನುಭವಗಳನ್ನು ಹೇಳಿಲ್ಲ ಅಂತ ಫೋನ್ ಮಾಡಿದ್ರಿ. ಅದಕ್ಕಾಗಿ ಮತ್ತು ಇವತ್ತೊಂದು ಸಣ್ಣ ವಿಡಿಯೋ ಗುರುವಾಣಿಯಿಂದ ನನ್ನ ಅನುಭವ ಕೂಡ, ಅವ್ರ ಗುರುಗಳು ಹೇಳಿದ್ದು ಹಾಗೆ ನನಗೆ ತಿಳಿಸಿದ್ದು, ನನಗನಿಸಿದ್ದು ಅಷ್ಟೇ. ನಿಮಗೆ ಬೇರೆ ಬೇರೆ ಅನ್ನಿಸ್ತಿರ್ಬೇಕು, ಇನ್ನೂ ಅದ್ಭುತವಾಗಿ ಅನ್ನಿಸ್ತಿರ್ತದೆ. ಒಬ್ರು ಹೇಳೋದು ಅಂದ್ರೆ ಇನ್ನೊಬ್ರಿಗೆ ಬೇರೆ ಬೇರೆ, ಯಾಕಂದ್ರೆ ಕ್ರಿಯೇಷನ್ ಅವರಲ್ಲಿರುವ ಶಕ್ತಿ ಅವ್ರಿಗೆ ಬೇರೆ ಬೇರೆನೇ ಇನ್ನೂ ಒಂದು ಥರ ಥರ ಜ್ಞಾನ ಪಡ್ಕೊತಾ ಇರ್ತಾರೆ. ಅದಕ್ಕಾಗಿ ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಆಗಿಲ್ಲ ಅನ್ಕೋತೀನಿ. ಯಾಕಂದ್ರೆ ನನ್ನ ಅನುಭವ ಅದು, ಸ್ವಂತ ಅನುಭವದಿಂದೇ ಮಾತಾಡ್ತೀನಿ. ಪುಸ್ತಕ ಗಿಸ್ತಕ ಹೊತ್ತು ಓದು ಏನು ಹೇಳಲ್ಲ, ಗುರುಗಳು ಹೇಳ್ಯಾರ, ಅದರದ ರಿಲೇಟೆಡ್ ಆಗಿ ನಾನು ಅನುಭವಿಸಿದ್ದನ್ನು ಹೇಳ್ತಾ ಇದ್ದೀನಿ. Thank you ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ ಕೂಡ. Thank you, thank you, thank you. ವಿಡಿಯೋನ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಇನ್ನೊಬ್ರಿಗೆ ಇನ್ನೊಬ್ರಿಗೆ ಶೇರ್ ಮಾಡಿರಿ. ಯಾಕಂದ್ರೆ ನನ್ನನ್ನು ನೋಡೋಕ್ಕಂತ ಬೇಡ, ನಾನೇನು ಬೇಡ ನನಗೆ. ಈ ವಾಣಿಗಳ ಮೂಲಕ, ನಮ್ಮ ಎರಡು ಮಾತಿನ ಮೂಲಕ ಅವ್ರ ಮನಸ್ಸು ಕೂಡ ಪರಿವರ್ತನೆಯಾಗಿ ಆನಂದವಾಗಿ ಇದ್ರಂದ್ರೆ ಅದೇ ಖುಷಿ ಅಲ್ಲ ನಮ್ಗೆ. ನಾನು ಆನಂದವಾಗಿದ್ದೀನಿ, ನೀವು ಆನಂದವಾಗಿರ್ರಿ ಅಂಥೇಳಿ ಈ ಸಣ್ಣ ಪುಟ್ಟ ವಿಡಿಯೋ ಮಾಡೋಕೆ ಬರೋದು. ನಮಗೇನು ಹೊಗಳಿಕೆ ತೆಗಳಿಕೆ, ನಮ್ಗೆ ಕಿರೀಟ ಕುಂಡ್ರಿಸ್ರಿ, ನಮ್ಗೆ ಒಂದು ಇನ್ನೊಂದು ಏನು ಬೇಕಾಗಿಲ್ಲ, ಬೇಡ ನಮಗೆ. ನಾವು ಆರಾಮಾಗಿದ್ದೀನಿ, ನೀವು ಆರಾಮಾಗಿರಿ ಅಂತ ಹೇಳಕ್ಕೆ ಇಷ್ಟೇ ನಾನು ಬರೋದು. ಅದಕ್ಕಾಗಿ ನಿಮ್ಗೆ ಎಲ್ಲರಿಗೂ ಶೇರ್ ಮಾಡಿರಿ ಅಂತ ಹೇಳೋದು, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳೋದು. ಯಾಕಂದ್ರೆ ಹೊಸ ಹೊಸ ವಿಡಿಯೋ ಹಾಕಿದ ತಕ್ಷಣ ಮಾಡಿ ಏನಾರು ನಾವು ಬಿಟ್ಟು ಹಾಕಿದ್ನಂದ್ರೆ ನಿಮಗೆ ಫಸ್ಟ್ ಬರ್ತಾವೆ ಅಪ್ಲೋಡ್ ಮಾಡಿದ ತಕ್ಷಣ. ಅದಕ್ಕಂಥೇಳಿ ಶೇರ್ ಮಾಡಿರಿ, ಒಬ್ರಿಗೊಬ್ರಿಗೆ ಶೇರ್ ಮಾಡಿರಿ ವಿಡಿಯೋ. ಗುರುವಾಣಿ ಮೂಲಕ ಏನು ತಿಳ್ಕೊತಾರ ತಿಳ್ಕೊತಾರ, ಅವರು ತಿಳ್ಕೊಂಡು ಈ ಬಾಳಿನಲ್ಲಿ ಈ ಜೀವನದಲ್ಲಿ ಆನಂದನ ಕಾಣ್ಕೋತಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Yes, okay, thank you, thank you, thank you.